ನಮಸ್ಕಾರ. ವಾಲ್ಮೀಕಿ ಮಹರ್ಷಿಗಳ ರಾಮಾಯಣ ಅದು ಆದಿಕಾವ್ಯವೂ ಹೌದು, ಮಹಾಕಾವ್ಯವೂ ಹೌದು. ಅತ್ಯಂತ ವಿಸ್ತಾರವಾದ ಗ್ರಂಥ ಅದು. ಆ ಗ್ರಂಥದ ಪರಿಮಾಣ ಎಷ್ಟು ಎನ್ನುವ ಉಲ್ಲೇಖ ರಾಮಾಯಣದಲ್ಲಿಯೇ ಇದೆ. ಅಲ್ಲಿ ಒಂದು ಶ್ಲೋಕ ಬರ್ತದೆ, ಚತುರ್ವಿಂಶ ಸಹಸ್ರಾಣಿ ಶ್ಲೋಕಾನಾಮುಕ್ತವಾನ್ ಋಷಿ ತಥಾ ಸರ್ಗಶತಾನ್ ಪಂಚ ಷಟ್ಕಾಂಡಾನಿ ತಥೋತ್ತರಂ. ಅಂದರೆ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿಂದ ಕೂಡಿದಂತಹ ಈ ಗ್ರಂಥವನ್ನ ಋಷಿ ರಚನೆ ಮಾಡಿದ್ದಾನೆ. ಇದರಲ್ಲಿ ಐದುನೂರು ಸರ್ಗಗಳಿವೆ, ಏಳು ಕಾಂಡಗಳು ಇವೆ. ಅಂದರೆ ಏಳು ಕಾಂಡಗಳು, ಐದುನೂರು ಸರ್ಗಗಳು, ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿಂದ ಕೂಡಿದ ವಿಸ್ತೃತವಾದಂತಹ ಗ್ರಂಥ ರಾಮಾಯಣ ಅಂತ ಹೇಳಿ ರಾಮಾಯಣದಲ್ಲೇ ಉಲ್ಲೇಖ ಸಿಗ್ತದೆ. ಇದಕ್ಕೆ ವ್ಯಾಖ್ಯಾನವನ್ನು ಬರೆದಂತಹ ಗೋವಿಂದರಾಜರು ಹೇಳ್ತಾರೆ, ರಾಮಾಯಣದಲ್ಲಿ ಆರುನೂರ ನಲವತ್ತೇಳು ಸರ್ಗಗಳಿವೆ, ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಐವತ್ಮೂರು ಶ್ಲೋಕಗಳಿವೆ ಅಂತ ಹೇಳಿ. ಇಷ್ಟೊಂದು ವಿಸ್ತಾರವಾದಂಥ ಗ್ರಂಥ. ಈ ಗ್ರಂಥದ ಅಧ್ಯಯನ ಮಾಡಿ ಕಥೆಯನ್ನು ತಿಳಿಯುವಂಥದ್ದು ಕಷ್ಟ ಸಾಧ್ಯವಾದರೆ ಮಕ್ಕಳಿಗೆ ಸುಲಭವಾಗಿ ಅರ್ಥವಾಗುವಂತೆ ಮೊದಲ ಪಾಠವಾಗಿ ಕಲಿಸುವಂತೆ ರಾಮಾಯಣದ ಕಥೆಯನ್ನ ಸಂಕ್ಷಿಪ್ತವಾಗಿ ಚಮತ್ಕಾರಪೂರ್ಣವಾಗಿ ಕವಿ ಕಟ್ಟಿಕೊಡ್ತಾನೆ. ಇದನ್ನು ಸಂಕ್ಷೇಪ ರಾಮಾಯಣ ಅಂತ ಕರಿತೇವೆ ಅಥವಾ ಏಕಶ್ಲೋಕಿ ರಾಮಾಯಣ ಅಂತಲೂ ಕರಿತೇವೆ. ಇಲ್ಲಿಯ ಕವಿಯ ಚಮತ್ಕಾರವನ್ನು ನಾವು ಕಾಣ್ತೇವೆ. ಆ ಶ್ಲೋಕ ಹೀಗಿದೆ: ಪೂರ್ವಂ ರಾಮ ತಪೋವನಾಭಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ಜಟಾಯು ಮರಣಂ ಸುಗ್ರೀವ ಸಂಭಾಷಣಂ ವಾಲೀ ನಿಗ್ರಹಣಂ ಸಮುದ್ರ ತರಣಂ ಲಂಕಾಪುರಿ ದಾಹನಂ ಪಶ್ಚಾದ್ರಾವಣ ಕುಂಭಕರ್ಣ ಹನನಂ ಏತದ್ಧಿ ರಾಮಾಯಣಂ. ಒಂದು ಶ್ಲೋಕದಲ್ಲಿ ಸಂಪೂರ್ಣ ರಾಮಾಯಣದ ಕಥೆಯನ್ನ ಅತ್ಯಂತ ಸಂಕ್ಷಿಪ್ತವಾಗಿ ಮಾರ್ಮಿಕವಾಗಿ ಕವಿ ರಚನೆ ಮಾಡ್ತಾನೆ. ಪೂರ್ವಂ ರಾಮ ತಪೋವನಾಭಿಗಮನಂ, ಹಿಂದೆ ರಾಮನು ತಪೋಭೂಮಿಗೆ ಹೋದ, ಅರಣ್ಯಕ್ಕೆ ಹೋದ. ಹತ್ವಾ ಮೃಗಂ ಕಾಂಚನಂ, ಅಲ್ಲಿ ಮಾಯಾ ಜಿಂಕೆಯನ್ನ, ಚಿನ್ನದ ಜಿಂಕೆಯನ್ನ ಆತ ಕೊಂದ. ಮುಂದೆ ದುಷ್ಟನಾದಂತಹ ರಾವಣೇಶ್ವರ ವೈದೇಹಿಯನ್ನ ಅಪಹರಿಸಿದ, ವೈದೇಹಿ ಹರಣಂ, ಸೀತೆಯನ್ನ ಅಪಹರಿಸಿದ. ತಡೆಯಲು ಬಂದಂತಹ ಜಟಾಯುವನ್ನ ಆತ ಸಂಹರಿಸಿದ, ಜಟಾಯು ಮರಣಂ. ಮುಂದೆ ಸೀತೆಯನ್ನ ಹುಡುಕುತ್ತಾ ಹೋದಂತಹ ರಾಮಲಕ್ಷ್ಮಣರು ಸುಗ್ರೀವನನ್ನ ಕಿಷ್ಕಿಂದೆಯಲ್ಲಿ ಭೇಟಿಯಾಗುತ್ತಾರೆ. ಸುಗ್ರೀವ ಸಂಭಾಷಣಂ, ರಾಮನಿಗೂ ಮತ್ತು ಸುಗ್ರೀವನಿಗೂ ನಡುವೆ ಸಂಭಾಷಣೆ ನಡೆಯಿತು. ವಾಲಿ ನಿಗ್ರಹಣಂ, ಅಲ್ಲಿ ವಾಲಿಯನ್ನ ಶ್ರೀರಾಮ ಸಂಹರಿಸಿದ. ಮುಂದೆ ಹನುಮಂತ ಸಮುದ್ರ ತರಣಂ, ಭೋರ್ಗರೆಯುವ ಸಾಗರವನ್ನ ದಾಟಿದ. ಲಂಕಾಪುರಿ ದಾಹನಂ, ರಾವಣೇಶ್ವರನ ಆ ಲಂಕೆಯನ್ನ ಸಂಪೂರ್ಣವಾಗಿ ಸುಟ್ಟು ಬಿಟ್ಟ.
ಇಷ್ಟಾಗುವಲ್ಲಿಗೆ ರಾಮಾಯಣದ ಕಥೆಯ ಕೊನೆಯ ಹಂತಕ್ಕೆ ಬಂದಿದೆ. ಪಶ್ಚಾದ್ ರಾವಣ ಕುಂಭಕರ್ಣ ಹನನಂ. ಕೊನೆಯಲ್ಲಿ ದುಷ್ಟರಾದಂತಹ ರಾವಣ ಕುಂಭಕರ್ಣರನ್ನ ಶ್ರೀರಾಮನು ಸಂಹರಿಸಿದ. ಏತದ್ಧಿ ರಾಮಾಯಣಂ, ಇದೇ ರಾಮಾಯಣ. ರಾಮನು ತಪೋವನಕ್ಕೆ ಹೋದಲ್ಲಿಂದ ಆರಂಭಿಸಿ ದುಷ್ಟರಾದ ರಾವಣ ಕುಂಭಕರ್ಣರ ಸಂಹಾರದವರೆಗೆ ಇರತಕ್ಕಂತಹ ಕಥೆಯನ್ನ ಅತ್ಯಂತ ಸಂಕ್ಷಿಪ್ತವಾಗಿ ಒಂದು ಶ್ಲೋಕದಲ್ಲಿ ಕವಿ ಚಮತ್ಕಾರಪೂರ್ಣವಾಗಿ ಕಟ್ಟಿಕೊಟ್ಟಿದ್ದಾನೆ. ಇದು ಏಕಶ್ಲೋಕಿ ರಾಮಾಯಣ ಅಥವಾ ಸಂಕ್ಷೇಪ ರಾಮಾಯಣ ಅಂತ ಪ್ರಸಿದ್ಧವಾಗಿದೆ. ಮಕ್ಕಳಿಗೆ ಮೊದಲ ಪಾಠವಾಗಿ, ಮನೆಯ ಪಾಠವಾಗಿ ಇದನ್ನು ನಾವು ಕಲಿಸಬಹುದು. ಈ ಶ್ಲೋಕವನ್ನು ಸುಶ್ರಾವ್ಯವಾಗಿ ಹಾಡಿದ್ದಾರೆ ವಿದ್ವಾನ್ ನಟರಾಜ್ ಎಚ್ ಎನ್ ಅವರು. ಈಗ ಅದನ್ನು ಕೇಳಿ ನೀವು.
ಆದೌ ರಾಮತಪೋವನಾಭಿಗಮನಂ ಆದೌ ರಾಮತಪೋವನಾಭಿಗಮನಂ ಹತ್ವಾ ಮೃಗಂ ಕಾಂಚನಂ ಹತ್ವಾ ಮೃಗಂ ಕಾಂಚನಂ. ವೈದೇಹಿ ಹರಣಂ ಜಟಾಯುಮರಣಂ ವೈದೇಹಿ ಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ಸುಗ್ರೀವ ಸಂಭಾಷಣಂ ವಾಲೇ ನಿಗ್ರಹಣಂ ಸಮುದ್ರತರಣಂ ಲಂಕಾಪುರೀ ದಾಹನಂ ವಾಲೇ ನಿಗ್ರಹಣಂ ಸಮುದ್ರತರಣಂ ಲಂಕಾಪುರಿ ದಾಹನಂ ಪಶ್ಚಾದ್ರಾವಣ ಕುಂಭಕರ್ಣಖನನಂ ಪಶ್ಚಾದ್ರಾವಣ ಕುಂಭಕರ್ಣಖನನಂ ಏತದ್ಧಿ ರಾಮಾಯಣಂ ಏತದ್ಧಿ ರಾಮಾಯಣಂ.